ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. RRB NTPCಗೆ ಈಗಾಗಲೇ ಅರ್ಜಿಯನ್ನು ಕರೆಯಲಾಗಿದ್ದು ಕೊನೆಯ ದಿನಾಂಕ ನವೆಂಬರ್ 27 ಆಗಿತ್ತು. ಆದರೆ ಬಹಳಷ್ಟು ವಿದ್ಯಾರ್ಥಿಗಳು ಇನ್ನು ಅಪ್ಲಿಕೇಶನ್ ಹಾಕದೇ ಇರೋದ್ರಿಂದ ಹಾಗೂ ಟೆಕ್ನಿಕಲ್ ಎರರ್ ಕಂಡು ಬಂದಿರೋದ್ರಿಂದಾಗಿ ಮತ್ತೆ ಡೇಟ್ ಅನ್ನ ಇದನ್ನ ಎಕ್ಸ್ಟೆಂಡ್ ಮಾಡಲಾಗಿದೆ. ಡಿಸೆಂಬರ್ 4 ಕೊನೆಯ ದಿನ ಏನಾಗಿದೆ, ಡಿಸೆಂಬರ್ 4ರವರೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಯಾರು RRB NTPC application ಹಾಕಿಲ್ಲ, ಪಿಯುಸಿ ಪಾಸ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಿ. ಡಿಸೆಂಬರ್ 4 ಕೊನೆಯ ದಿನ ಆಗಿರ್ತದೆ ಅಂತ ಹೇಳ್ಬೋದು. ಸೊ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಫೀಸ್ ಪೇ ಮಾಡಲಿಕ್ಕೆ ಕೊನೆಯ ದಿನಾಂಕ ಡಿಸೆಂಬರ್ 6 ಆಗಿದೆ. Then modification window ಯಾವಾಗ ಆಗ್ತದೆ, ನೀವು ಏನಾದ್ರೂ ಮಿಸ್ಟೇಕ್ಸ್ ಗಳನ್ನು ಮಾಡಿದ್ರಿ ಅಂದ್ರೆ ಕರೆಕ್ಷನ್ ಮಾಡ್ಲಿಕ್ಕೂ ಅವಕಾಶ ಇದೆ. ಕರೆಕ್ಷನ್ ಮಾಡ್ತಕ್ಕಂಥ ಡೇಟ್ ಏನಾಗಿದೆ, 7 ಡಿಸೆಂಬರ್ ಇಂದ 16 ಡಿಸೆಂಬರ್ ವರೆಗೆ ಡೇಟ್ ಇದೆ. ಸೊ ಅದಕ್ಕೆ ಯಾರು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ಆದಷ್ಟು ಬೇಗ ಅಪ್ಲಿಕೇಶನ್ ಅನ್ನು ಹಾಕಿ. ಕನ್ನಡ ಮಾಧ್ಯಮದಲ್ಲೇ ಎಕ್ಸಾಮ್ ಇರ್ತದೆ. ಈಗಾಗಲೇ ಇದರ ಸಿಲೆಬಸ್, ಸೆಲೆಕ್ಷನ್ ಪ್ರೊಸೆಸ್ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ನೀವು ಅದನ್ನ ಫಾಲೋ ಮಾಡಿ. ಇದಾದ ನಂತರ ಪ್ರಿಪರೇಷನ್ ಸಿಲೆಬಸ್ ಏನಾಗಿರ್ತದೆ, ರೀಸನಿಂಗು, ಮ್ಯಾಥ್ಸ್, GK ಇರ್ತದೆ. ಯಾರು RRB Group D application ಅನ್ನು ಹಾಕಿದ್ರಿ, ಪಿಯುಸಿ ಮುಗಿಸಿದ್ರಿ ಅಂದ್ರೆ ಎಲ್ಲರೂ ಇದಕ್ಕೆ ಅಪ್ಲಿಕೇಶನ್ ಹಾಕಿ. ಕನ್ನಡ ಮಾಧ್ಯಮದಲ್ಲಿ ಎಕ್ಸಾಮ್ ಇರ್ತದೆ. ನಿಮ್ಮ ನಿಯರೆಸ್ಟ್ ಪ್ಲೇಸ್ ಅಲ್ಲೇ ಎಕ್ಸಾಮ್ ಡೇಟ್, ಎಕ್ಸಾಮ್ ಸೆಂಟರ್ ಅನ್ನ ನೀಡಲಾಗ್ತದೆ. ಸೊ ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ರೀಸನಿಂಗ್, ಮ್ಯಾಥ್ಸ್, ಸ್ಟ್ಯಾಟಿಕ್ GK ಮತ್ತು ಕರೆಂಟ್ ಅಫೇರ್ಸ್ ಕ್ಲಾಸ್ ಅನ್ನ ನಾನು ಮಾಡ್ತಿರ್ತೀನಿ. ಈಗ RRB Group D exam ನಡೆದಿದ್ದು ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲೇ ಎಕ್ಸಾಮ್ ಬರ್ದಿರ್ತಕ್ಕಂಥವ್ರ ಒಪಿನಿಯನ್ ಅಂತಂದ್ರೆ ಕರೆಂಟ್ ಅಫೇರ್ಸ್ ಮೇಲೆ ಜಾಸ್ತಿ ಕ್ವಶನ್ಗಳು ಬಂದಿದ್ದಾವೆ. ಸೊ ಕರೆಂಟ್ ಅಫೇರ್ಸ್ಗೆ ಹೆಚ್ಚು ಒತ್ತು ಕೊಡಿ. ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿರ್ತಕ್ಕಂಥ ಜನವರಿಯಿಂದ ಅಕ್ಟೋಬರ್ 2025ರ ಜನವರಿಯಿಂದ ಅಕ್ಟೋಬರ್ ವರೆಗೆ ನಾವು ಒಂದು PDF notes ಅನ್ನ ಮಾಡಿದೀವಿ. ನೇರವಾಗಿ ನಿಮ್ಮ ಮೊಬೈಲ್ಗೆ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅದರ ಲಿಂಕ್ ಅನ್ನು ನಾವು ಡಿಸ್ಕ್ರಿಪ್ಷನ್ ದಲ್ಲಿ ಹಾಕಿದ್ದೇವೆ. ಸೊ ಆ ಡಿಸ್ಕ್ರಿಪ್ಷನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು PDF ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಜೊತೆಗೆ ಯಾರು RRB Group D, NTPC ಅಥವಾ ಇತರ ಯಾವುದೇ ರೈಲ್ವೆ, SSC exam ಬರೀತಾ ಇದ್ದೀರಿ, ಕನ್ನಡ ಮಾಧ್ಯಮದಲ್ಲಿ ಮೆಂಟಲ್ ಎಬಿಲಿಟಿ ಮತ್ತು ಮ್ಯಾಥ್ಸ್ ಯೂಸ್ಫುಲ್ ಆಗಿರ್ತಕ್ಕಂಥ ಬುಕ್ಸ್ ಅನ್ನು ನಾವು ರೆಡಿ ಮಾಡಿದೀವಿ. ಬುಕ್ಸ್ ಅನ್ನು ನೇರವಾಗಿ ನೀವು ತರಿಸ್ಕೋಬಹುದು. ಸೊ ಇವೆರಡು mental ability books, static GK 10 years question paper, ಆಮೇಲೆ ಸೈನ್ಸ್ ಒನ್ ಲೈನರ್, ಇದು ಕಂಪ್ಲೀಟ್ ಪ್ಯಾಕೇಜ್ 850 ರುಪೀಸ್ಗೆ ನಾವು ಕಳಿಸ್ಕೊಡ್ತಾ ಇದೀವಿ. ಯಾರಿಗೆ ಈ ಪುಸ್ತಕ ಬೇಕು, 8618748199 ಅಂತಿದೆ. ಇದೇ ನಂಬರ್ಗೆ ನೀವು ಫೋನ್ ಪೇ ಮಾಡಿ ಅದರ ವಾಟ್ಸಪ್, ಅದರ ಸ್ಕ್ರೀನ್ ಶಾಟ್ ಮತ್ತು ನಿಮ್ಮ ಅಡ್ರೆಸ್ ಅನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನೇರವಾಗಿ ನಾವು ನಿಮಗೆ ಬುಕ್ಸ್ ಅನ್ನ ನಿಮ್ಮ ಮನೆಗೆ ಬೈ ಪೋಸ್ಟ್ ಇಂದ ನಾವು ಕಳಿಸ್ಕೊಡ್ತಾ ಇದೀವಿ. ಸೊ ಯಾರು ಇನ್ನೂ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿಲ್ಲ RRB NTPCಗೆ, ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಆಮೇಲೆ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಡೈಲಿ ಕ್ವಿಜ್ಗಳಿದಾವೆ, ಕರೆಂಟ್ ಅಫೇರ್ಸ್ ಇದೆ, ರೆಕಾರ್ಡೆಡ್ ಕೋರ್ಸ್ಗಳಿದಾವೆ, ಸೊ ಹಾಗೂ ಮಾಕ್ ಟೆಸ್ಟ್ಗಳಿದಾವೆ. ಹಿಂದಿ, ಇಂಗ್ಲಿಷ್ ಅಲ್ಲಿ ಮತ್ತು ಕನ್ನಡದಲ್ಲಿ ನೀವು ಮಾಕ್ ಟೆಸ್ಟ್ ಅನ್ನ ಬರಿಬಹುದು. So national level students use ಮಾಡ್ತಕ್ಕಂಥ ಕಂಟೆಂಟ್ಗಳು ಇದರಲ್ಲಿ ಇರೋದ್ರಿಂದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮು. ಸೊ ಅದಕ್ಕಾಗಿ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.
ಸೊ ಇಲ್ಲಿ ಆನ್ಲೈನ್ ಟೆಸ್ಟ್ ಇದಾವೆ. So RRB Group D NTPC online test 1 year ವರೆಗೆ ಇರುತ್ತೆ. ಜಸ್ಟ್ 199 ರುಪೀಸ್ಗೆ ನೀವು ಒನ್ ಇಯರ್ ವರೆಗೆ ಸುಮಾರು 1000+ ಟೆಸ್ಟ್ಗಳನ್ನ ನಾವಿಲ್ಲಿ ಬರಿಬಹುದು. ರಿಯಲ್ ಎಕ್ಸಾಮ್ ಬರ್ದಂಗೆ ಒಂದು ಪ್ರಾಕ್ಟೀಸು ಇಲ್ಲಿ ಆಗ್ತಿರ್ತದೆ. ಸೊ ಈಗ RRB NTPC ಮತ್ತು ಗ್ರೂಪ್ ಡಿ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಆಫರ್ ರೇಟ್ ಈಗ ನಡೀತಾ ಇದೆ. ಈ ಆಫರ್ ರೇಟ್ ಅನ್ನ ತಗೊಂಡ್ಕೊಂಡು ನೀವು 599 ಬದಲಾಗಿ 199 ರುಪೀಸ್ ಹಾಕಿದೀವಿ. ಸೊ ಆಪ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಟೆಸ್ಟ್ ಅನ್ನ ಆಕ್ಟಿವೇಶನ್ ಮಾಡ್ಕೋಬಹುದು. ರೈಟ್ ರೀ? Okay, thank you.